ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಈ ವಿಡಿಯೋ ಯಲಹಂಕ ವಿಶ್ವನಾಥ್ಗೆ. ಪ್ರೀತಿಯಿಂದ MLA ವಿಶ್ವನಾಥನ ವಿಶ್ವ ಅಂತೀನಿ. ವಿಶ್ವ, ನಮಸ್ಕಾರ, ಹೇಗಿದ್ಯಾ? 2008ಕ್ಕೆ ಮುಂದೆ HAL housing society, real estate ಬೆಳ್ಕೊಂಡು ಒಟ್ನಲ್ಲಿ ಒಕ್ಕಲಿಗರ ನಾಯಕ ಅನ್ಕೊಂಡು MLA Vishwanath ಒಳ್ಳೆ ಮಟ್ಟಕ್ಕೆ ಬೆಳೆದಿದ್ಯಾ. ನೀನ್ ಬೆಳೆದೋ ತಪ್ಪಲ್ಲ, ಬೆಳೆಸೋದು ತಪ್ಪಲ್ಲ. ಇವನ್ ಯಾರೋ ಯಲಹಂಕ ಗುರು ಅಂತೆ, ಯಾರೋ ನಿನ್ ಶಿಷ್ಯ ಅಂತೇನೋ ಉಪಾಧ್ಯಕ್ಷ ಅಂತೆ, ಫೋಟೋಗಳಲ್ಲೆಲ್ಲ ಏನೋ ಯಡಿಯೂರಪ್ಪ ನೀನು ಎಲ್ಲ ಇದ್ದಾರೆ. ಬಾಯಿ ಹಾಕೋ ಮುಂದೆ ಹೋಗ್ತಾ ಇದೆ ಒಂದು. ನಿನ್ ಶಿಷ್ಯ ಅಂತ ಹೇಳ್ಕೊಂಡು ಬರೇ ಬೇಜಾನು ಹೋಗಲೆ ಬಾರಲೆ ತಿಕ್ಲೆ ಎಲ್ಲ ಅಂತವನೆ. ವಿಶ್ವ, MLA ವಿಶ್ವ, ಯಲಹಂಕ ವಿಶ್ವ, ನಿನಗೆ ಹೇಳ್ತಾ ಇದ್ದೀನಿ, ಇವಂದು ಇದೇ ತರ ನಡೆದ್ರೆ ನಿನ್ನ ಹಣೆ ಬರನ ಬೀದಿಗೆ ತಂದಿಡ್ತೀನಿ ನಾನು. ನೀನು ರಿಯಲ್ ಎಸ್ಟೇಟು, HAL ಅಲ್ಲಿ ಶೂಟಿಂಗು, ನಿನ್ನ ಇತಿಹಾಸ, ಈಗ ಏನ್ ಮಾಡ್ತಾ ಇದ್ಯಾ, ಆಂಧ್ರ ಕುಳಗಳನ್ನ ಏನೇನ್ ಬೆಳೆಸಿದ್ಯಾ, ಫಂಡಿಂಗ್ ಹೆಂಗೆ, ಎಲ್ಲದನ್ನು MLA Vishwanath ಬೀದಿಗೆ ತಗೊಂಬತ್ತೀಯ. ಇಂಥ ನಾಯಿಗಳನ್ನ ನೀನೇ ಬಳಸಿ ನೀನೇ ಅವ್ರ ಕೈಲಿ ವಿಡಿಯೋ ಮಾಡಿಸ್ತಾ ಇದೀಯ ಅಂತಲೂ ಕೂಡ ನಮಗೆ ಗೊತ್ತು. ಹಂಗಾಗಿ ಈ ಯಲಹಂಕ ಅನ್ನೋ ಈ ಹುಳನ, ಈ ಗುರು ಅನ್ನೋ ಹುಳ ನಾನೇನ್ ಮಾತಾಡಕ್ ಹೋಗಲ್ಲ. ಬದಲಿಗೆ ರಿಟರ್ನ್ ಗಿಫ್ಟ್ ಏನ್ ಗೊತ್ತಾ ವಿಶ್ವ, ಅವನ ಕೈಲಿ ಅಪಾಲಜಿ ಕೇಳಿಸಿಲ್ಲ ಅಂತಂದ್ರೆ ನಿನ್ನ ವಿಚಾರನ ನಾನು ಬೀದಿ ತಗೊಂಬರ್ತೀನಿ. ಓಕೆ, ಇದು ನಿನ್ಗೆ warning MLA Vishwanath. Thank you.
ನಮಸ್ಕಾರ ಸ್ನೇಹಿತರೆ, ಒಬ್ಬ ಯಲಹಂಕ ಗುರು ಅಂತೆ, ಕನ್ನಡ ಪರ ಸಂಘಟನೆ ಹೋರಾಟಗಾರ ಅಂದ್ಕೊಂಡು ಬಿಜೆಪಿ ಯಲಹಂಕದ ಉಪಾಧ್ಯಕ್ಷನೋ ಅಧ್ಯಕ್ಷನೋ ಆಗಿದ್ದಾನೆ. ಅವನ ಬಾಯಿ ಬಚ್ಚಲು, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ. ಅಡ್ವೊಕೇಟ್ ಜಗದೀಶ್ ಅವ್ರನ್ನ ಖಾಲಿ ಪಲಾವ್ ಅಂತಾನೆ, ಷಂಡ ಅಂತಾನೆ, ಗಾಂಡು ಅಂತಾನೆ. ಏಯ್ ಯಲಹಂಕ ಗುರು, ನಿನ್ ಗಂಡ್ಸನ? ಜಗದೀಶ್ ಅವರು ಗಾಂಡು ಟೆಸ್ಟ್ ಮಾಡ್ಬೇಕಾ? ನಿಮ್ ಮನೇಲಿ ಯಾರಾದ್ರೂ ಹೆಣ್ಣು ಮಕ್ಳಿದ್ರೆ ಕಳ್ಸು. 3 ದಿನದಲ್ಲಿ ಪ್ರೆಗ್ನೆನ್ಸಿ ಮಾಡ್ಲಿಲ್ಲ ಅಂದ್ರೆ ಕೇಳು ಮಗನೇ. ನಾವು ನೋಡ್ತಲೇ ಇದ್ದೀವಿ. ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದೆಯಾ ಅಂದ್ರೆ ಗಾಂಡು, ಖಾಲಿ ಪಲಾವು, ದಿನೇ ದಿನೇ ಹೆಚ್ಚಿಗೆ ಆಗ್ತಾ ಇದೆಯಾ ನಿಂದು. ಏನೋ ನೀನ್ ರೌಡಿ ಏನೋ ಯಲಹಂಕಗೆ? ಆ? ಯಡಿಯೂರಪ್ಪನ ಜೊತೆ ಫೋಟೋ ಇದ್ಬಿಟ್ರೆ ಭಯ ಪಡ್ತೀವ? ಆ? ಬೊಮ್ಮಾಯಿ ಜೊತೆ ಇದ್ರೆ ಭಯ ಪಡ್ತೀವೇನೋ? ಎಲ್ಲ ರೇಪಿಸ್ಟ್ಗಳ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ಬಿಟ್ರೆ ಭಯ ಪಡ್ತೀವ? ರಾಸ್ಕಲ್.
ನೋಡ್ತಲೇ ಇದು ಏನೋ ಗಾಂಡು ಅಂತ ಹೇಳ್ತೀಯನೋ? ಇದು ಮನೆಗೆ ಯಾರಾದ್ರೂ ಇದ್ರೆ ಕಳ್ಸು. ಟೆಸ್ಟ್ ಮಾಡ್ಬೇಕಾ? ಯಾರಾದ್ರೂ ನಿಮ್ಮ ಮನೆಗಿದ್ರೆ ಕಳ್ಸು. ಹಂಗೆ ಪ್ರೆಜ್ಞೆನ್ಸಿ ಕಿಟ್ ರೆಡಿ ಮಾಡ್ಕೋ. ಅವ್ರು ಗಂಡ್ಸೋ ಹೆಂಗ್ಸೋ ಚಂಡನ ತೋರಿಸ್ತಾರೆ. ರಾಸ್ಕಲ್, ಇದೇ ಕೊನೆ ಮಗನೇ. ಏನ್ ನೀನು ಕರ್ನಾಟಕದ ಬಾವುಟ ಹಾಕೊಂಡ್ಬಿಟ್ರೆ ನೀನ್ ಕನ್ನಡಿಗನಾ? ನಾವು ಕನ್ನಡಿಗರಲ್ವಾ? ಯಡಿಯೂರಪ್ಪನ ಜೊತೆಗಿದ್ರೆ ನಾವು ಭಯ ಪಟ್ಬಿಡ್ತೀವಾ? ನೀನ್ ಬೊಮ್ಮಾಯಿ ಜೊತೆಗಲ್ಲ, ಮೋದಿ ಜೊತೆಗಿರೋ ಮಗನೇ, ನಾವು ಭಯ ಪಡಲ್ಲ. ರಾಸ್ಕಲ್.